ನಿಮ್ಮ ಪತ್ರಿಕಾ ಭವನದಲ್ಲಿ ನಮ್ಮ ಬಿಜೆಪಿ ನಗರ ಸಮಿತಿ ಪರವಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ ಪೂರಕವಾದ ಸ್ವಾಗತವನ್ನು ಕೋರುತ್ತಾ, ವೇದಿಕೆಯಲ್ಲಿ ಉಪಸ್ಥಿತಿ ಅಭ್ಯರ್ಥಿಯಾದಂತಹ ಡಾಕ್ಟರ್ ಧನಂಜಯ ಸರ್ಜಿ ಅವರಿದ್ದಾರೆ, ಶಾಸಕರಾದ ಎಸ್.ಎನ್. ಚನ್ನಾದಂತಹ ಡಿ.ಎಸ್. ಅರುಣ್ ಅವರಿದ್ದಾರೆ, ರಾಜ್ಯ ಸಂಚಾಲಕರಾದ ದತ್ತಾತ್ರೇಯ ಅವರಿದ್ದಾರೆ, ನಗರಾಧ್ಯಕ್ಷರಾದ ಮೋಹನ್ ರೆಡ್ಡಿ ಅವರಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳಾದ CH. Maltesh ಇದ್ದಾರೆ, ನಗರ ಪ್ರಧಾನ ಕಾರ್ಯದರ್ಶಿಗಳಾದ ದಯಾಳುಜಿ ಹಾಗೂ ಮಂಜುನಾಥ್ ಕೆ.
ವಾತಾವರಣ. ಮೊದಲನೇದಾಗಿ ನಾನು ನಮ್ಮ ಸಂಘಟನೆಯ ಹಿರಿಯರಿಗೆ ಮತ್ತು ಬಿಜೆಪಿಯ ಮುಖಂಡರಿಗೆ ಅನಂತ ಅನಂತ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಈ ಅವಕಾಶಕ್ಕಾಗಿ. ನೈಋತ್ಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿಯಾಗಿ ಅವಕಾಶ ಕೊಟ್ಟಿದ್ದಂಥ ನನ್ನ ಎಲ್ಲ ಹಿರಿಯರಿಗೆ ಅನಂತ ಅನಂತ ಧನ್ಯವಾದಗಳು. ಒಂದು ಕೃಷಿ ಕುಟುಂಬದಲ್ಲಿ ಹುಟ್ಟಿ ನನ್ನ MBBS ಮತ್ತು MD ಮುಗಿಸಿದ ನಂತರ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಹಂತ ಹಂತದಲ್ಲೂ ಕೂಡ. ನೈಋತ್ಯ ಪದವೀಧರ ಕ್ಷೇತ್ರ ಏನಿದೆ, ವಿಶೇಷವಾಗಿ 14 ಮೆಡಿಕಲ್ ಕಾಲೇಜು, 30 ಇಂಜಿನಿಯರಿಂಗ್ ಕಾಲೇಜು, 100ಕ್ಕಿಂತ ಹೆಚ್ಚು ದೊಡ್ಡ ದೊಡ್ಡ ವಿದ್ಯಾಸಂಸ್ಥೆಗಳನ್ನು ಉಳ್ಳಂತಹ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ನಮ್ಮ GDPಯನ್ನು ಕ್ಯಾಲ್ಕುಲೇಟ್ ಮಾಡಿದರೆ ಶಿವಮೊಗ್ಗ ಈ ಕ್ಷೇತ್ರಕ್ಕೆ ಬರೋದು ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು, ಉಡುಪಿ, ಮಂಗಳೂರು ಮತ್ತು ಮಡಿಕೇರಿ, ಜೊತೆಗೆ ದಾವಣಗೆರೆಯ ಹೊನ್ನಾಳಿ ಮತ್ತು ಚನ್ನಗಿರಿ, ನ್ಯಾಮತಿ ಭಾಗ ಬರ್ತದೆ. ಇಲ್ಲಿ ಟೋಟಲ್ GDPಯಲ್ಲಿ ನೋಡಿದರೆ ಚಿಕ್ಕಮಗಳೂರು ಮತ್ತು ಮಡಿಕೇರಿಯಲ್ಲಿ ಅರೌಂಡ್ 30 to 35% ಕೃಷಿ ಉತ್ಪಾದನೆ ಇದೆ. ಬೇರೆ ಕಡೆ ಎಲ್ಲ 18 to 20% ಕೃಷಿ ಉತ್ಪಾದನೆಯಿಂದ GDP ಬರ್ತಾ ಇದೆ. ಅದೇ ರೀತಿ ನಾವು ಇದನ್ನ ಇಂಡಸ್ಟ್ರಿಯಲ್ಲಿ ನೋಡಿದರೆ 20ರಿಂದ 25% GDP contribution ಇದೆ. ಇನ್ನು 50% ಎಲ್ಲ ಕ್ಷೇತ್ರದಲ್ಲೂ 50% ಸರ್ವಿಸ್ ಇಂಡಸ್ಟ್ರಿಯಿಂದ ನಮ್ಮ GDP ಇದೆ. ಆ ಸರ್ವಿಸ್ ಇಂಡಸ್ಟ್ರಿ ಅಂದರೆ ಶಾಲಾ ಕಾಲೇಜುಗಳಿರ್ಬೋದು, ಬ್ಯಾಂಕಿಂಗ್ ಸೆಕ್ಟರ್ ಇರ್ಬೋದು, ಹಾಸ್ಪಿಟಲ್ ಸರ್ವಿಸಸ್ ಇಂಡಸ್ಟ್ರೀಸ್ ಇರ್ಬೋದು. ಈ ನಿಟ್ಟಿನಲ್ಲಿ 50% of the GDP ಅಂದರೆ ಇಷ್ಟು ಪದವೀಧರರು ಇಷ್ಟು ಮುಖ್ಯ ಪಾತ್ರವನ್ನು ವಹಿಸ್ತದಂಥ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ನನಗೆ ನೈಋತ್ಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾನು ಚುನಾವಣೆಗೆ ನಿಲ್ತಾ ಇದ್ದೀನಿ. ಈ ಜೂನ್ 3ನೇ ತಾರೀಕು ಎಲೆಕ್ಷನ್ ಇದೆ. ಹಾಗಾಗಿ ಹೆಚ್ಚಿನ ಮತವನ್ನು ಕೊಟ್ಟು ಪದವೀಧರರು ನನ್ನನ್ನು ಗೆಲ್ಲಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಟೋಟಲ್ 85,000 ಎನ್ರೋಲ್ಮೆಂಟ್ಸ್ ಆಗಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ 27,000 ಎನ್ರೋಲ್ಮೆಂಟ್ ಆಗಿದೆ. ನಮ್ಮ ಪಕ್ಷದ ಕಾರ್ಯಕರ್ತರು ಬಹಳ ನಿಷ್ಠಾವಂತ ಕಾರ್ಯಕರ್ತರು. ಅವರಿಗೆ ರಿಕ್ವೆಸ್ಟ್ ಕೂಡ ಮಾಡಿಕೊಂಡಿದ್ದೇನೆ, ನೀವೇ ಅಭ್ಯರ್ಥಿ ಅಂದ್ಕೊಂಡು ಕೆಲಸ ಮಾಡಬೇಕು ಅಂತ. ಆ ನಿಟ್ಟಿನಲ್ಲಿ ರಭಸದಿಂದ ಕಾರ್ಯ ತೊಡಗಿದೆ. ನನ್ನ 10ನೇ ವಯಸ್ಸಿನಿಂದ ನಾನು RSSನ ಸ್ವಯಂ ಸೇವಕ. ನನ್ನ ITC OTC ಮುಗಿಸಿ ಮುಖ್ಯ ಶಿಕ್ಷಕನಾಗಿ, ನಂತರ ನನ್ನ MBBS MD ಆದ ನಂತರವೂ ಕೂಡ ಸಂಘಟನೆಯ ಅನೇಕ ಜವಾಬ್ದಾರಿಗಳನ್ನು ತಗೊಂಡು ವಿಕಾಸ ಟ್ರಸ್ಟ್ನ ಅಧ್ಯಕ್ಷನಾಗಿ ಕೂಡ ಕಾರ್ಯನಿರ್ವಹಿಸ್ತಿದ್ದೆ. BJPಗೆ ಜಾಯಿನ್ ಆಗೋಕ್ಕಿಂತ ಮೊದಲು ನಾವು ಅಲ್ಲಿಗೆ ರೆಸಿಗ್ನೇಷನ್ ಕೊಟ್ಟು BJPಯನ್ನು ಜಾಯ್ನ್ ಆಗಿ ಇವತ್ತು ಜಿಲ್ಲಾ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತೀನಿ. ಸಂಘಟನೆಯ ಹಿರಿಯರು, BJPಯ ಹಿರಿಯರು ಏನು ಸೂಚನೆ ಕೊಡ್ತಾರೋ ಅದ್ರ ಮೇಲೆ ನಿಷ್ಠೆಯಿಂದ ಕೆಲಸವನ್ನು ಪ್ರಾಮಾಣಿಕವಾಗಿ ದುಡಿತೇನೆ. ಈ ಮೇಲ್ಮನೆ ಅಲ್ಲಿ ನಮ್ಮ ಪದವೀಧರರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಅವ್ರಿಗೆ ಜೊತೆಗೆ ಖಂಡಿತವಾಗೂ ನಿಲ್ತೇನೆ ಅನ್ನುವ ಆಶ್ವಾಸನೆ ನಾನು ಇವತ್ತು ಕೊಡ್ತೇನೆ. ತುಂಬ ಹಿರಿಯರು, ಸಂಘಟನೆಗೆ ತುಂಬ ಕೆಲಸವನ್ನು ಮಾಡಿದ್ದಾರೆ. ಅವ್ರ ಬಗ್ಗೆ ಗೌರವ ಕೂಡ ಇದೆ, ಅಷ್ಟೇ ನಂಬಿಕೆ ಕೂಡ ಇದೆ. ಪಕ್ಷದ ಹಿರಿಯರು ಅದನ್ನು ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ, ಆ ಸಮಸ್ಯೆ ಪರಿಹಾರ ಆಗ್ತದೆ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಜಾತಿ ಬಲ ನೋಡಿ ಟಿಕೆಟ್ ಕೊಡೋದಂದ್ರೆ, ನಾನು ಸಂಘಟನೆಯ ಸಣ್ಣ 10 ವಯಸ್ಸಿನಿಂದ ಸಂಘಟನೆ ಜೊತೆಗಿದ್ದಂಥ ಹುಡುಗ. ಸಣ್ಣ ವಯಸ್ಸಿನಿಂದಲೂ ನಾನು ಸಂಘಟನೆಯ ಜೊತೆಗಿದ್ದಂಥ, ಪ್ರತಿಯೊಂದು ಸಂಘಟನೆಯ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಂಥ ಒಬ್ಬ ಸ್ವಯಂ ಸೇವಕ. ನನ್ನ ಸೇವೆಗಳು ವೈದ್ಯನಾಗಿ ಜೊತೆಗೆ ಬೇರೆ ಅನೇಕ ಸೇವೆಗಳನ್ನು ಕೂಡ ಗಮನಿಸಿದೆ ಪಕ್ಷ. ಪಕ್ಷದ ಹಿರಿಯರು ಇವನ್ನೆಲ್ಲ ಗಮನಿಸಿಬಿಟ್ಟೆ ಅದನ್ನು ಡಿಸೈಡ್ ಮಾಡಿದ್ದಾರೆ. ಅವರ ಡಿಸಿಷನ್ಗೆ ನಮ್ಮ ಗೌರವ ಇದೆ. ಅವರು ಅದು ಆ ರೀತಿಯಲ್ಲೇ ಅವರ ನಿಟ್ಟಿನಲ್ಲಿ.
ರಾಜಕೀಯ ಪಕ್ಷ.